ನಮಸ್ಕಾರ ಪ್ರಿಯ ವೀಕ್ಷಕರೇ, ದೇಶದ ಬಹುದೊಡ್ಡ ಚರ್ಚಿತ ವಿಷಯವನ್ನ ನಾವು ನಿಮ್ಮ ಮುಂದೆ ಇಡ್ತಿದ್ದೇವೆ. ನೀವು ಮೋದಿ ಭಕ್ತರೇ ಆಗಿರಿ ಅಥವಾ ಮೋದಿ ವಿರೋಧಿಗಳೇ ಆಗಿರಿ, ಈ ಸ್ಟೋರಿಯನ್ನು ನೀವು ನೋಡಲೇಬೇಕು. ಯಾಕಂದ್ರೆ ಇದು ದೇಶದ ಪ್ರಧಾನಿಯನ್ನ ನಿರ್ಮೂಲ ಮಾಡುವ ಸಂಚು ಬಯಲುಗೊಂಡ ಕಥೆ. ಆ ದುಷ್ಕರ್ಮಿಗಳ ಪ್ಲಾನ್ ಅಂದುಕೊಂಡಂತೆ ಎಲ್ಲವೂ ಆಗಿದ್ರೆ ಇಷ್ಟೊತ್ತಿಗಾಗಲೇ ಪ್ರಪಂಚದಲ್ಲಿ ಅತಿ ದೊಡ್ಡ ರಾಜತಾಂತ್ರಿಕ ಮತ್ತು ವಿದೇಶಾಂಗ ಬಿಕ್ಕಟ್ಟು ಸೃಷ್ಟಿಯಾಗಿ ಬಿಡ್ತಾ ಇತ್ತು. ದೇಶವೊಂದರ ಪ್ರಧಾನಿಯನ್ನ ವಿದೇಶಿ ನೆಲದಲ್ಲಿ ಹತ್ಯೆ ಮಾಡಿದ್ದ ಇತಿಹಾಸ ಮತ್ತೊಮ್ಮೆ ಪುನರಾವರ್ತನೆ ಆಗ್ತಾ ಇತ್ತು. ಇಂತಹ ಶಾಕಿಂಗ್ ಆದ ಸುದ್ದಿಯ ಇನ್ಸೈಡ್ ಅನ್ನ ನಾವು ನಿಮಗೆ ಎಳೆಎಳೆಯಾಗಿ ಹೇಳ್ತಾ ಹೋಗ್ತೀನಿ. ನಮ್ಮ ಈ ಪ್ರಾಮಾಣಿಕ ಪತ್ರಿಕೋದ್ಯಮಕ್ಕೆ ನಿಮ್ಮ ಸಂಪೂರ್ಣ ಬೆಂಬಲವಿರಲಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ ಹಾಗೂ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. Welcome to Mojo9, ನಾನು Bharat Kothari. By the by, ಅಂದು ಚೀನಾದ ಟಿಯಾಜಿನ್ ನಗರದ ಹೋಟೆಲ್ ಮುಂಭಾಗ Russia ದ ಅಧ್ಯಕ್ಷ ವ್ಲಾಡಿಮಿರ್ Putin ಕಾರ್ ಪಾರ್ಕ್ ಮಾಡಿಕೊಂಡು ಸರಿಸುಮಾರು 10 ನಿಮಿಷ ರಸ್ತೆಯಲ್ಲೇ ವೇಟ್ ಮಾಡ್ತಾರೆ. ಅದೇ ಹೋಟೆಲ್ನಲ್ಲಿದ್ದ ಭಾರತದ ಪ್ರಧಾನಿ ನರೇಂದ್ರ ಮೋದಿಗೆ ಕರೆ ಮಾಡಿದ Russia ಅಧಿಕಾರಿಗಳು ಕೂಡಲೇ ಅಧ್ಯಕ್ಷ Putin ಕಾರಿನೊಳಗೆ ಬನ್ನಿ ಅಂತ ಸಂದೇಶವನ್ನ ರವಾನಿಸ್ತಾರೆ. ಅತ್ತ ಮೋದಿಯವರ ಕಾರ್ ಮತ್ತು ಭದ್ರತಾ ಪಡೆಗಳು ರೆಡಿಯಾಗಿರುವಾಗಲೇ Putin ಕಾರಿನಲ್ಲೇ ಕುಳಿತುಕೊಳ್ಳಬೇಕು ಎಂದು ಗಟ್ಟಿಯಾದ ಹಠ ತೋರಿದ Russia ಅಧಿಕಾರಿಗಳ ನಡೆ ಅಚ್ಚರಿಯನ್ನ ಮೂಡಿಸುತ್ತೆ. ಇದನ್ನ ಕಂಡಂತಹ ಭಾರತೀಯ ಅಧಿಕಾರಿಗಳ ಸಹ ಏನಪ್ಪಾ ಇದು ವಿಚಿತ್ರ ಎಂದು ಜಪಿಸ್ತಾರೆ. ಕೊನೆಗೂ 10 ನಿಮಿಷಗಳ ಬಳಿಕ ಪ್ರಧಾನಿ ಮೋದಿ Russia ಅಧ್ಯಕ್ಷ ವ್ಲಾಡಿಮಿರ್ Putin ಕಾರ್ನಲ್ಲಿ ಕೂತು ಸರಿಸುಮಾರು 45 ನಿಮಿಷ ಸಂಚರಿಸ್ತಾರೆ. ಒಂದು ವೇಳೆ ಮೋದಿ Putin ಕಾರ್ ಹತ್ತದೇ ಇದ್ರೆ ಏನಾಗ್ತಾ ಇತ್ತು? ಈ ಪ್ರಶ್ನೆ ಈಗ ದೇಶಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಗ್ತಾ ಇದೆ. ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಾವೊಮ್ಮೆ ಬಾಂಗ್ಲಾದೇಶದ ಢಾಕಾದತ್ತ ತೆರಳಿ ಬರೋಣ ಬನ್ನಿ. ಆಗಸ್ಟ್ 31ರಂದು ಅಮೆರಿಕದ ಸ್ಪೆಷಲ್ ಫೋರ್ಸ್ನ ಅಧಿಕಾರಿಯಾದ ಟೆರೆನ್ಸ್ ಆರ್ವೆಲ್ ಜಾಕ್ಸನ್ ಎಂಬಾತ ಢಾಕಾದ ಒಂದು ಹೋಟೆಲ್ ಕೋಣೆಯಲ್ಲಿ ರಹಸ್ಯಮಯವಾಗಿ ಹತ್ಯೆಯಾಗಿದ್ದ. ಆತನ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡಲು ಸಹ ಬಿಡದೆ ಅಮೆರಿಕದ ಎಂಬಸಿ ಅಧಿಕಾರಿಗಳು ಹೊತ್ತೊಯ್ದಿದ್ರು. ಯುಎಸ್ನ ಈ ವಿಚಿತ್ರ ನಡೆ ಜಗತ್ತಿನ ಗುಪ್ತಚರ ಲೋಕದಲ್ಲಿ ಭಾರೀ ಚರ್ಚೆಗೆ ಕಾರಣವಾಯಿತು. ಯಾಕಂದ್ರೆ ಹತ್ಯೆಯಾದ ವ್ಯಕ್ತಿ ಅಮೆರಿಕದ ವಿಶೇಷ ಕಾರ್ಯಾಚರಣಾ ಪಡೆಗೆ ಸೇರಿದವನು, ಜೊತೆಗೆ ಅಮೆರಿಕದ CIAಗೆ ಸೇರಿದ ವ್ಯಕ್ತಿ. ಇಷ್ಟಕ್ಕೂ ಈ ಅಮೆರಿಕ ಅಧಿಕಾರಿ ಢಾಕಾದಲ್ಲೇ ಕೂತು ಭಾರತದ ಪ್ರಧಾನಿ Narendra Modi ಹತ್ಯೆಗೆ ಯತ್ನಿಸಿದ್ನ ಎಂಬ ಪ್ರಶ್ನೆಗೆ ಇದುವರೆಗೂ ಯಾರೂ ಸಹ ಅಧಿಕೃತವಾಗಿ ಉತ್ತರ ಕೊಟ್ಟಿಲ್ಲ. ಆದರೆ ಈ ಘಟನೆ ದಕ್ಷಿಣ ಏಷ್ಯಾದಲ್ಲಿ ಅಮೆರಿಕದ ಗುಪ್ತಚರ ಚಟುವಟಿಕೆಗಳ ಕುರಿತು ಮತ್ತು ಪ್ರಧಾನಿ Narendra Modi ಅವರ ಹತ್ಯಾ ಯೋಜನೆ ರೂಪಿಸಿರುವ ಕುರಿತು ತೀವ್ರ ಅನುಮಾನಗಳು ಮೂಡಿಸಿವೆ. ಜಾಕ್ಸನ್ ಸೈಂಟ್ ಮೇರಿಸ್ ದ್ವೀಪದಲ್ಲಿ ನಡೆಯುತ್ತಿದ್ದ ಎಂದಿನ ಮಿಲಿಟರಿ ಅಭ್ಯಾಸದ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ಸಾವಿಗೀಡಾಗಿದ್ದ ಎನ್ನಲಾಗಿದ್ದರೂ ಭಾರತದ ನೆರೆ ರಾಷ್ಟ್ರಗಳಲ್ಲಿ CIA ಉಪಸ್ಥಿತಿ ಹೆಚ್ಚುತ್ತಿರುವ ಕುರಿತು ಈ ಘಟನೆ ಗಂಭೀರ ಸವಾಲುಗಳನ್ನು ಕೇಳ್ತಾ ಇದೆ.
ಈ ಘಟನೆಗಳು ನಡೆದಿರುವ ಸಮಯವೂ ಭೌಗೋಳಿಕ ರಾಜಕಾರಣದ ವಿಶ್ಲೇಷಕರ ಗಮನವನ್ನು ಸೆಳೆತಿದೆ. ಜಾಕ್ಸನ್ ಬಾಂಗ್ಲಾದೇಶದಲ್ಲಿ ಮೃತ ಸ್ಥಿತಿಯಲ್ಲಿ ಸಿಕ್ಕಿದ. ಅದೇ ದಿನದಂದು ಪ್ರಧಾನಿ Narendra Modi ಅವರು ಚೀನಾದ ಟಿಯಾನ್ಜಿನ್ನಲ್ಲಿ ಆಯೋಜಿಸಲಾಗಿದ್ದ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯಲ್ಲಿ ಭಾಗವಹಿಸಿದರು. ಅದಾದ ನಂತರ ನಡೆದ ಘಟನೆಗಳು ಸಾಕಷ್ಟು ಚರ್ಚೆಗೆ ಗ್ರಾಸವಾದವು. ಔಪಚಾರಿಕ ಸಭೆಗಳ ಬಳಿಕ ಪ್ರಧಾನಿ Narendra Modi ಮತ್ತು Russia ಅಧ್ಯಕ್ಷ ವ್ಲಾಡಿಮಿರ್ Putin ಅವರು ಸಾಮಾನ್ಯವಾದ ರಾಜತಾಂತ್ರಿಕ ಶಿಷ್ಟಾಚಾರಗಳನ್ನು ಬದಿಗೊತ್ತಿ ಒಂದು ಕಾರ್ನೊಳಗೆ 45 ನಿಮಿಷಗಳ ಕಾಲ ಖಾಸಗಿಯಾಗಿ ಮಾತುಕತೆ ನಡೆಸಿದರು. ಈ ಮಾತುಕತೆ ನಡೆದ ರಹಸ್ಯಮಯ ರೀತಿ ಮತ್ತು ಅಲ್ಲಿಂದ ನೂರಾರು ಕಿಲೋಮೀಟರ್ ದೂರದಲ್ಲಿರುವ ಢಾಕಾದಲ್ಲಿ ಅಮೆರಿಕನ್ ಅಧಿಕಾರಿಯೊಬ್ಬ ಸಾವಿಗೀಡಾದ ಘಟನೆಗಳು ಪರಸ್ಪರ ಸಂಬಂಧವಿಲ್ಲದಂತೆ ತೋರಿದ್ರೂ ಅವೆರಡರ ನಡುವೆ ಖಂಡಿತವಾಗಿಯೂ ಏನೋ ಸಂಬಂಧ ಇದೆ ಎಂದು ತಜ್ಞರು ಲೆಕ್ಕಾಚಾರ ಹಾಕಿದ್ರು. ಒಂದಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮ ವರದಿಗಳು ಭಾರತ ಮತ್ತು Russia ದ ಗುಪ್ತಚರ ಸಂಸ್ಥೆಗಳು ಜೊತೆಯಾಗಿ ಕಾರ್ಯಾಚರಣೆ ನಡೆಸಿ ಭಾರತದ ಪ್ರಧಾನಿಗಳಿಗೆ ಎದುರಾಗಲಿದ್ದ ಬಹುದೊಡ್ಡ ಅಪಾಯವನ್ನ ನಿವಾರಿಸುವ ಸಾಧ್ಯತೆಗಳಿವೆ ಎಂದು ನಂಬಿಕೆ ಮೂಡಿಸ್ತಿವೆ. ಈ ಕೋನದಿಂದ ಗಮನಿಸಿದಾಗ ಜಾಕ್ಸನ್ ಕೇವಲ ಮಿಲಿಟರಿ ತರಬೇತಿಯ ಕಾರಣಕ್ಕಾಗಿ ಬಾಂಗ್ಲಾದೇಶದಲ್ಲಿ ಇರಲಿಲ್ಲ, ಬದಲಿಗೆ ಆತ ಭಾರತದ ನಾಯಕತ್ವವನ್ನು ಗುರಿಪಡಿಸುವ ಯಾವುದೋ ತೀವ್ರವಾದ ದುಷ್ಕೃತ್ಯದ ಯೋಜನೆಯಲ್ಲಿ ತೊಡಗಿಸಿಕೊಂಡಿದ್ದ ಎಂಬ ಅನುಮಾನಗಳು ದಟ್ಟವಾಗಿವೆ. ಒಂದು ವೇಳೆ ಈ ಅನುಮಾನ ನಿಜವೇ ಆಗಿದ್ದರೆ ಮೋದಿ ಮತ್ತು Putin ಅವರ ಮಾರ್ಗದರ್ಶನದಲ್ಲಿ ಭಾರತ ಮತ್ತು Russia ದ ಗುಪ್ತಚರ ಸಂಸ್ಥೆಗಳು ನಡೆಸಿರೋ ಜಂಟಿ ಕಾರ್ಯಾಚರಣೆ ಅಸಾಧಾರಣ ಗುಪ್ತಚರ ಕಾರ್ಯಾಚರಣೆಗೆ ಉದಾಹರಣೆಯಾಗಲಿದೆ. ಅರ್ಥಾತ್ ಅಮೆರಿಕದ ಏಜೆಂಟ್ ಅನ್ನ ಭಾರತದ ರಾಷ್ಟ್ರೀಯ ಸಂಸ್ಥೆ ಮತ್ತು Russia ದ ಕೆಜಿಬಿ ಜಂಟಿ ಕಾರ್ಯಾಚರಣೆ ನಡೆಸಿ ಹತ್ಯೆಗೈದಿರುವ ಸಾಧ್ಯತೆಯ ಬಗ್ಗೆ ವಿಶ್ಲೇಷಿಸಲಾಗ್ತಿದೆ. ಹಾಗಾದ್ರೆ Narendra Modi ಹತ್ಯೆಗೆ ಯಾಕೆ ಪ್ಲಾನ್ ಮಾಡಲಾಗಿತ್ತು? Narendra Modi ನಾಯಕತ್ವದಿಂದ ಅಮೆರಿಕಕ್ಕೆ ಸಮಸ್ಯೆ ಇದೆಯಾ? ಈ ಪ್ರಶ್ನೆಗಳು ಸಹಜವಾಗಿಯೇ ಮೂಡುತ್ತವೆ. ಇತ್ತೀಚೆಗೆ ಅದರಲ್ಲೂ ಆಪರೇಷನ್ ಸಿಂಧೂರ್ ಬಳಿಕ ಭಾರತ ಮತ್ತು ಅಮೆರಿಕ ಸಂಬಂಧ ತೀರಾ ಹದಗೆಟ್ಟಿದೆ. ಯುದ್ಧ ನಿಲ್ಲಿಸಿದ್ದೆ ನಾನು ಎಂದು ಟ್ರಂಪ್ ಹೇಳಿದಾಗ ಭಾರತ ಅದನ್ನ ನಿರಾಕರಿಸಿತ್ತು. ಕಾಶ್ಮೀರ ವಿಷಯದಲ್ಲಿ ಮಧ್ಯಸ್ಥಿಕೆ ಮಾಡ್ತೀನಿ ಅಂತ ಹೇಳಿದಾಗ್ಲೂ ಬೇಡವೇ ಬೇಡ ಎಂದು ಕಡ್ಡಿ ಮುರಿದ ಹಾಗೆ ಮೋದಿ ಹೇಳಿದ್ರು. Russia ದಿಂದ ತೈಲ ಖರೀದಿ ಮಾಡಬಾರದು ಎಂದು ಅಮೆರಿಕ ಸೂಚಿಸಿದ್ರು ಭಾರತ don't care ಎಂದು ಹೇಳಿತ್ತು. ನಮ್ಮ ದೇಶದ ಡೈರಿ ಕ್ಷೇತ್ರಕ್ಕೆ ಅಮೆರಿಕದ ಕಂಪನಿಗಳು ಎಂಟ್ರಿ ಕೊಡುವ ಪ್ರಯತ್ನಕ್ಕೆ ಮೋದಿ ಬ್ರೇಕ್ ಹಾಕಿದ್ರು. ಕಾರಣ, US ಭಾರತದ ಮೇಲೆ 50% ತೆರಿಗೆ ವಿಧಿಸಿದ್ರು India ಅಲ್ಲಾಡ್ಲಿಲ್ಲ. ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಮತ್ತು ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾದ ಭಾರತ ಪ್ರಧಾನಿ Narendra Modi ಆಡಳಿತದಲ್ಲಿ ಜಾಗತಿಕ ಹಂತದಲ್ಲೂ ಅಸಾಧಾರಣ ಆತ್ಮವಿಶ್ವಾಸ ಮತ್ತು ದೃಢ ನಿಶ್ಚಯತೆಗಳನ್ನ ಪ್ರದರ್ಶಿಸಿದೆ. ಈ ಹೊಸ ಭಾರತ ಬೆದರಿಕೆಗಳಿಗೆ ಅಥವಾ ನ್ಯಾಯಯುತವಲ್ಲದ ಬೇಡಿಕೆಗಳಿಗೆ ಮಣಿಯಲು ಸಿದ್ಧವಿಲ್ಲ. ಭಾರತ ತನ್ನ ನಿರ್ಧಾರಗಳನ್ನ ಸ್ವತಂತ್ರವಾಗಿ ತನ್ನ ಪ್ರಜೆಗಳಿಗೆ ಮತ್ತು ತನ್ನ ಸಾರ್ವಭೌಮತ್ವದ ರಕ್ಷಣೆಗೆ ಏನು ಸೂಕ್ತ ಎಂದು ಆಲೋಚಿಸಿ ನಿರ್ಧಾರ ಕೈಗೊಳ್ತಾ ಇದೆ. ಇಂತಹ ಸ್ವತಂತ್ರ ವಿದೇಶಾಂಗ ನೀತಿಯನ್ನ ಭಾರತೀಯರು ಶ್ಲಾಘಿಸಿದ್ದಾರೆ. ಆದರೆ ಎಲ್ಲರೂ ನಾವು ಹೇಳಿದಂತೆ ಕೇಳಬೇಕು ಎನ್ನುವ ಅಮೆರಿಕಕ್ಕೆ ಮಾತ್ರ ಇದು ಬಿಲ್ಕುಲ್ ಇಷ್ಟವಾಗಿಲ್ಲ.
ಆರ್ಗನೈಸರ್ ಮತ್ತು ಇತರ ಮಾಧ್ಯಮ ವರದಿಗಳ ಪ್ರಕಾರ ಕೆಲವು ವಿದೇಶಿ ಶಕ್ತಿಗಳು ಒಂದು ಪ್ರಬಲ ಸ್ವತಂತ್ರ ಭಾರತವನ್ನ ತಮ್ಮ ಪ್ರಾದೇಶಿಕ ಹಿತಾಸಕ್ತಿಗಳಿಗೆ ಅಡ್ಡಿ ಎಂಬಂತೆ ಕಾಣುವ ಸಾಧ್ಯತೆಗಳಿವೆ. ವಿಶ್ಲೇಷಕರ ಪ್ರಕಾರ ಭಾರತವನ್ನ ಅಸ್ಥಿರಗೊಳಿಸುವುದು ಅಥವಾ ಭಾರತದ ಪ್ರಸ್ತುತ ನಾಯಕತ್ವವನ್ನು ತೆಗೆದುಹಾಕೋದ್ರಿಂದ ಭಾರತದ ಗಮನಾರ್ಹ ಪ್ರಗತಿಯನ್ನ ನಿಧಾನಗೊಳಿಸಿ ನವದೆಹಲಿಯಲ್ಲಿ ತಮ್ಮ ಮಾತು ಕೇಳುವಂತಹ ಸರ್ಕಾರವನ್ನ ಸ್ಥಾಪಿಸಬಹುದು ಎನ್ನುವುದು ವಿದೇಶಿ ಶಕ್ತಿಗಳ ಲೆಕ್ಕಾಚಾರ. ಹೀಗಾಗಿ ಅಂತಹ ದೇಶಗಳು ಗುಪ್ತಚರ ಇಲಾಖೆಯನ್ನ ತೀವ್ರಗೊಳಿಸಿ ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳದ ರೀತಿ ಸರ್ಕಾರವನ್ನ ಬುಡಮೇಲು ಮಾಡಲು ಪ್ರಯತ್ನಿಸಿದ್ರು. ಆದರೆ ಅದು ಯಶಸ್ವಿಯಾಗದಿದ್ದಾಗ ನಾಯಕತ್ವವನ್ನೇ ಹತ್ಯೆ ಮಾಡಲು ಪ್ಲಾನ್ ಮಾಡಲಾಗಿತ್ತು ಎಂಬುದು ತಜ್ಞರ ವಿಶ್ಲೇಷಣೆ. ಇಂತಹ ಸಂದರ್ಭದಲ್ಲೇ ಭಾರತದ ನೆರವಿಗೆ ಬಂದಿದ್ದು ತನ್ನ ಹಳೆಯ ಸ್ನೇಹಿತ Russia ಮಾತ್ರ. ಭಾರತ ಮತ್ತು Russia ಸ್ನೇಹ ಆಳವಾದ ಐತಿಹಾಸಿಕ ಬೇರುಗಳನ್ನು ಹೊಂದಿದ್ದು, Narendra Modi ಮತ್ತು ವ್ಲಾಡಿಮಿರ್ Putin ನಡುವಿನ ವೈಯಕ್ತಿಕ ಆತ್ಮೀಯ ಸ್ನೇಹವು ಹಲವು ಸಂದರ್ಭಗಳಲ್ಲಿ ಕಾಣಿಸಿಕೊಂಡಿದೆ. ಮೋದಿಯವರು Russia ಭೇಟಿಯಿಂದ Putin ಭಾರತ ಭೇಟಿಯ ತನಕ ಉಭಯ ನಾಯಕರು ಪರಸ್ಪರ ಸ್ನೇಹ ಮತ್ತು ಅರ್ಥೈಸುವಿಕೆಗಳನ್ನು ಪ್ರದರ್ಶಿಸಿದ್ದಾರೆ. ಪಾಶ್ಚಾತ್ಯ ಒತ್ತಡಗಳ ನಡುವೆಯೂ ರಕ್ಷಣೆ, ಇಂಧನ ಮತ್ತು ಕಾರ್ಯತಂತ್ರದ ವಿಚಾರಗಳಲ್ಲಿ ಉಭಯ ದೇಶಗಳ ಸ್ನೇಹ ಇನ್ನಷ್ಟು ಪ್ರಬಲವಾಗಿ ಬೆಳೆದಿದೆ. ಢಾಕಾದಲ್ಲಿ ನಡೆದಿದೆ ಎನ್ನಲಾದ ಜಂಟಿ ಗುಪ್ತಚರ ಕಾರ್ಯಾಚರಣೆ ನಿಜಕ್ಕೂ ನಡೆದಿದ್ದರೆ ಇದು ಉಭಯ ದೇಶಗಳ ನಡುವಿರುವ ನಂಬಿಕಾರ್ಹ ಸ್ನೇಹ, ಸಹಯೋಗ ಮತ್ತು ಪರಸ್ಪರರ ಹಿತಾಸಕ್ತಿಗಳನ್ನು ಕಾಪಾಡುವ ನಿಟ್ಟಿನಲ್ಲಿ ಕಾರ್ಯಾಚರಿಸುವುದಕ್ಕೆ ಸಾಕ್ಷಿಯಾಗಿದೆ. ಟೆರೆನ್ಸ್ ಆರ್ವೆಲ್ ಜಾಕ್ಸನ್ ಸಾವಿನ ಕುರಿತು ಇಂದಿಗೂ ವಿವರಣೆಗಳು ಲಭಿಸಿಲ್ಲ. ಅಮೆರಿಕನ್ ಅಧಿಕಾರಿಗಳು ಈ ವಿಚಾರವನ್ನ ಕೇವಲ ಮಿಲಿಟರಿ ತರಬೇತುದಾರನ ಬಾಂಗ್ಲಾದೇಶ ಭೇಟಿ ಎಂದಷ್ಟೇ ಹೇಳ್ತಾ ಇವೆ. ಆದರೆ ಕಾಕತಾಳೀಯ ಎನ್ನುವಂತಹ ಬೆಳವಣಿಗೆಗಳನ್ನ ಕಡೆಗಣಿಸಲು ಸಾಧ್ಯವಿಲ್ಲ. ಮೋದಿ ಮತ್ತು Putin ತುರ್ತು ಖಾಸಗಿ ಮಾತುಕತೆ ನಡೆಸಿದ ದಿನವೇ ಅಮೆರಿಕದ ವಿಶೇಷ ಪಡೆಗಳ ಅಧಿಕಾರಿ ಅಸಹಜವಾಗಿ ಸಾವಿಗೀಡಾಗ್ತಾನೆ. ಕೆಲವು ದಿನಗಳ ಬಳಿಕ ಭಾರತದ ಪ್ರಧಾನಿ ಚೀನಾ ಭೇಟಿಯ ಸಂದರ್ಭದ ಅಪಾಯದ ಕುರಿತು ರಹಸ್ಯಾತ್ಮಕ ಮಾತುಗಳನ್ನು ಆಡ್ತಾರೆ. ಈ ಒಗಟಿನ ಭಾಗವನ್ನ ಜೊತೆಯಾಗಿ ಜೋಡಿಸಿದ್ರೆ ಭಾರತದ ನಾಯಕತ್ವಕ್ಕೆ ಅಪಾಯಗಳನ್ನ ತಂದೊಡ್ಡುವಂತಹ ಚಿತ್ರಣಗಳು ಕಟ್ಟಿಕೊಡ್ತವೆ. ಅನುಮಾನಕ್ಕೆ ಎಡೆಯಿಲ್ಲದ ವಿಚಾರವೇನೆಂದ್ರೆ ಜಗತ್ತಿಗೆ Narendra Modi ಅವರ ಸಂದೇಶ ಸ್ಪಷ್ಟ ಮತ್ತು ನೇರವಾಗಿದೆ. ಭಾರತ ಯಾವ ಕಾರಣಕ್ಕೂ ತನ್ನ ರಾಷ್ಟ್ರೀಯ ಭದ್ರತೆ, ಪ್ರಾದೇಶಿಕ ಸಮಗ್ರತೆ ಅಥವಾ ತನ್ನ ನಿರ್ಧಾರ ಕೈಗೊಳ್ಳುವುದರಲ್ಲಿ ಸಾರ್ವಭೌಮತ್ವವನ್ನು ಕಳೆದುಕೊಳ್ಳಲು ಸಿದ್ಧವಿಲ್ಲ. ನಾಯಕತ್ವಕ್ಕೆ ಎಷ್ಟೇ ಮಟ್ಟಿನ ವಿದೇಶಿ ಒತ್ತಡ, ಮನವೊಲಿಕೆ ಅಥವಾ ಬೆದರಿಕೆಗಳೇ ಎದುರಾದರೂ ಭಾರತ ತನ್ನ ಹಾದಿಯಿಂದ ವಿಚಲಿತವಾಗುವುದಿಲ್ಲ. ಸರ್ಕಾರ ಮತ್ತು ಭದ್ರತಾ ಸಂಸ್ಥೆಗಳು ನೆರೆಯ ಶತ್ರು ರಾಷ್ಟ್ರಗಳಿಂದ ಅಥವಾ ಪ್ರಾದೇಶಿಕ ಪ್ರಾಕ್ಸಿಗಳನ್ನು ಬಳಸಿಕೊಂಡು ತೊಂದರೆ ಉಂಟು ಮಾಡುವಂತಹ ಎಲ್ಲಾ ರೀತಿಯ ಅಪಾಯಗಳ ವಿರುದ್ಧ ಜಾಗರೂಕವಾಗಿದೆ.
ಭಾರತ ಜಗತ್ತಿನ ಮೂರನೇ ಅತಿದೊಡ್ಡ ಆರ್ಥಿಕತೆಯಾಗುವತ್ತ ಹೆಜ್ಜೆ ಇಡ್ತಾ ಇದೆ. ಇಂತಹ ಸವಾಲುಗಳು ಕಡಿಮೆಯಾಗುವ ಬದಲು ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆಗಳಿವೆ. ಭಾರತದ ಬೆಳವಣಿಗೆಯಿಂದ ಅಸಮಾಧಾನ ಹೊಂದಿರುವ ವಿದೇಶಿ ಶಕ್ತಿಗಳು ಭಾರತದ ಪ್ರಗತಿಯನ್ನ ಕುಂಠಿತಗೊಳಿಸಲು ವಿವಿಧ ವಿಧಾನಗಳನ್ನು ಅನುಸರಿಸಲಿವೆ. ಆದರೆ ಆಗಸ್ಟ್ 31ರ ಬೆಳವಣಿಗೆಗಳು ಈ ಹೋರಾಟದಲ್ಲಿ ಭಾರತ ಏಕಾಂಗಿಯಾಗಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಭಾರತ ನಂಬಿಕಾರ್ಹ ಸ್ನೇಹಿತರನ್ನ ಹೊಂದಿದ್ದು ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ನಾಯಕತ್ವವನ್ನ ಅಪಾಯಗಳಿಂದ ರಕ್ಷಿಸಲು ಸಮರ್ಥವಾದ ರಕ್ಷಣಾ ಸಂಸ್ಥೆಗಳನ್ನು ಹೊಂದಿದೆ. ಢಾಕಾದಲ್ಲಿ ವಾಸ್ತವವಾಗಿ ಏನು ನಡೆಯಿತು ಎನ್ನುವ ವಿಚಾರ ಬಹುಶಃ ಎಂದಿಗೂ ಸಾರ್ವಜನಿಕವಾಗಿ ಬಹಿರಂಗವಾಗದೆ ರಹಸ್ಯವಾಗಿಯೇ ಉಳಿಯುವ ಸಾಧ್ಯತೆಗಳಿವೆ. ಆದರೆ ಒಂದು ವಿಚಾರ ಸ್ಪಷ್ಟವಾಗಿದೆ. ಭಾರತ ತನ್ನ ಭದ್ರತೆ ಮತ್ತು ಸಾರ್ವಭೌಮತ್ವದ ವಿಚಾರದಲ್ಲಿ ಎಂತಹ ಶತ್ರುಗಳನ್ನಾದರೂ ಸಂಕೀರ್ಣ ಸಮಸ್ಯೆಗಳನ್ನಾದರೂ ಲೆಕ್ಕಿಸದೆ ಮುಂದುವರಿಯಲಿದೆ. ಯಾಕಂದ್ರೆ ಇದು ಹೊಸ ಭಾರತ, ಬಲಿಷ್ಠ ಭಾರತ ಮತ್ತು ಸಮರ್ಥ ಭಾರತ. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನಮಸ್ಕಾರ.